ನಮಸ್ಕಾರ ಎಲ್ಲ ಸ್ಪರ್ಧಾತ್ಮಕ ಗೆಳೆಯರಿಗೆ. ಪ್ರಚಲಿತ ಘಟನೆಗಳನ್ನ ನಾವು ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ ಹೀಗಿದೆ: ಇತ್ತೀಚೆಗೆ ಯುನೈಟೆಡ್ ಸ್ಟೇಟ್ ಸಬ್ಕ್ರಿಟಿಕಲ್ ಪರಮಾಣು ಪರೀಕ್ಷೆ ಯಾವ ಸ್ಥಳದಲ್ಲಿ ನಡೆಸಲಾಯಿತು? ನೋಡಿ ಆಪ್ಷನ್ಸ್ ನೇವಾಡಾ, ಕೊಲೊರಾಡೋ, ಮೇರಿಲ್ಯಾಂಡ್, ಅಲಾಸ್ಕಾ ಅಂತ ಇದೆ. ಗೆಳೆಯರೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ಸ್ ಎ ನೇವಾಡಾ. ನೇವಾಡಾ ಎನ್ನುವಂತಹ ಪ್ರದೇಶದಲ್ಲಿ ಇತ್ತೀಚೆಗೆ ಯುನೈಟೆಡ್ ಸ್ಟೇಟು ಸಬ್ಕ್ರಿಟಿಕಲ್ ಪರಮಾಣು ಪರೀಕ್ಷೆಯನ್ನು ನಡೆಸಲಾಯಿತು. ಪ್ಲೇಸ್ ಕೇಳ್ತಾ ಇರ್ತಾನೆ, ಮೋಸ್ಟ್ ಇಂಪಾರ್ಟೆಂಟು ನೇವಾಡಾ. ನೇವಾಡಾ. ಗೆಳೆಯರೆ, ಇನ್ನೊಂದು ಬಹಳ ಮೋಸ್ಟ್ ಇಂಪಾರ್ಟೆಂಟು ಒಂದು ಸ್ಪೋರ್ಟ್ಸಿಗೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ. ಸ್ಪೋರ್ಟ್ಸಿಗಾಗಿರ್ಬೋದು, ಜಾನಪದ ನೃತ್ಯಗಳು ಅಥವಾ ಜಾನಪದ ಕಲೆಗಳಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನ ಒಂದಲ್ಲ ಒಂದು ಆಗ್ತಲೇ ಇರ್ತಾರೆ. ಸೊ ಇದು 2024ರಲ್ಲಿ ಏನು ಬರ್ತಾವೋ ಆ ಸ್ಪೋರ್ಟ್ಸ್ ನಾವು ಅಪ್ಡೇಟ್ ಮಾಡ್ಕೊಂತ ಹೋಗೋಣ. ಕೊನೆಗೆ ನಾನು ಸ್ಪೋರ್ಟ್ಸ್ದೇ ಒಂದು ವಿಡಿಯೋನ ಲಾಸ್ಟ್ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ ಲಾಸ್ಟ್ 1 ಮಂತಲ್ಲಿ. ನೋಡಿ, ಎರಡನೇ ಪ್ರಶ್ನೆ, ಇತ್ತೀಚೆಗೆ ಮಹಿಳಾ ವಿಭಾಗದಲ್ಲಿ 2024 ಇಟಾಲಿಯನ್ ಓಪನ್ ಪ್ರಶಸ್ತಿ, ಇಟಾಲಿಯನ್ ಓಪನ್ ಪ್ರಶಸ್ತಿ ನೆನಪಿಟ್ಕೊಳ್ಳಿ, ಇಟಾಲಿಯನ್ ಓಪನ್ ಪ್ರಶಸ್ತಿಯನ್ನು ಗೆದ್ದವರು ಯಾರು ಮಹಿಳಾ ವಿಭಾಗದಲ್ಲಿ? ನೋಡಿ ಆಪ್ಷನ್ಸ್ ಪುಟಿನೆಟ್ಸ್ವಾ, ಇಗಾ ಸ್ವಿಯಾಟೆಕ್, ಗೌಫ್, ಅರಿನಾ ಸಬಲೆಂಕಾ ಅಂತ ಇದೆ. ಗೆಳೆಯರೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಇಗಾ ಸ್ವಿಯಾಟೆಕ್. ಈ ಇಗಾ ಸ್ವಿಯಾಟೆಕ್ ಇವರು ಫೈನಲಲ್ಲಿ ಯಾರ ವಿರುದ್ಧ ಗೆದ್ದರು ಅಂತ ಹೇಳಿದರೆ ಇವರು ಅರಿನಾ ಸಬಲೆಂಕಾ ಇವರನ್ನು ಸೋಲಿಸಿ ಇಗಾ ಸ್ವಿಯಾಟೆಕ್ ಅವರು 2024ರ ಇಟಾಲಿಯನ್ ಓಪನ್ ಪ್ರಶಸ್ತಿಯನ್ನು ಮಹಿಳಾ ವಿಭಾಗದಲ್ಲಿ ಇಟಾಲಿಯನ್ ಓಪನ್ ಪ್ರಶಸ್ತಿಯನ್ನು ಗೆದ್ದವರು ಅಂತ ಕೇಳಿದರೆ ನೀವು ಈಗ ಸ್ವಿಯಾಟೆಕ್ ಅಂತ ಬರೀಬೇಕಾಗುತ್ತೆ. ರನ್ನರ್ ಅಪ್ ಅಂತ ಕೇಳಿದರೆ ನೀವು ಅರಿನಾ ಸಬಲೆಂಕರವರ ವಿರುದ್ಧ. ನೆಕ್ಸ್ಟ್ ಗೆಳೆಯರು ನೋಡಿ, ವಾರ್ಷಿಕವಾಗಿ ಯಾವ ದಿನವನ್ನು ರಾಷ್ಟ್ರೀಯ ಭಯೋತ್ಪಾದನಾ ವಿರೋಧಿ ದಿನ, ಭಯೋತ್ಪಾದನಾ ವಿರೋಧಿ ದಿನ ಅಂತ ನಾವು ಆಚರಿಸ್ತೇವೆ? ಭಾಳ ಪ್ರಶ್ನೆ ಪತ್ರಿಕೆಯಲ್ಲಿ ಇದು ರಿಪೀಟೆಡ್ ಪ್ರಶ್ನೆ, ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. May 21 ನಾವು ಏನಂತ ಕರಿತೇವೆ? ರಾಷ್ಟ್ರೀಯ ಭಯೋತ್ಪಾದನಾ ವಿರೋಧಿ ದಿನ, ರಾಷ್ಟ್ರೀಯ ಭಯೋತ್ಪಾದನಾ ವಿರೋಧಿ ದಿನ May 21. ಗೆಳೆಯರೆ, ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಕರೆಂಟ್ ಅಫೇರ್ಸ್ ಪ್ರಶ್ನೆ ನೋಡಿ, ಇತ್ತೀಚೆಗೆ ಯಾವ ಭಾರತೀಯನು ಮೊದಲ ಭಾರತೀಯ ಬಾಹ್ಯಾಕಾಶ ಪ್ರವಾಸಿಯಾಗುವ ಮೂಲಕ ಇತಿಹಾಸವನ್ನು ಸೃಷ್ಟಿಸಿದನು? ಯಾವ ಭಾರತೀಯನು ಮೊದಲ ಭಾರತೀಯ ಬಾಹ್ಯಾಕಾಶ ಪ್ರವಾಸಿಯಾಗುವ ಮೂಲಕ ಇತಿಹಾಸವನ್ನು ಸೃಷ್ಟಿಸಿದನು? ನೋಡಿ ಗೆಳೆಯರೆ, ಆಪ್ಷನ್ಸ್ ಅಶುತೋಷ ಶರ್ಮಾ, ಗೋಪಿ ತೋಟಕೂರ, ಅಖಿಲೇಶ್ ಗುಪ್ತಾ, ಬಲರಾಮ್ ಭಾರ್ಗವ. ಗೆಳೆಯರೆ, ಇವುಗಳ ವಿವರಣೆಯನ್ನು ನಾನು ಯಾಕೆ ಕೇಳ್ತಾ ಹೋಗ್ತಾ ಇಲ್ಲ ಅಂದರೆ, ನಿಮಗೆ ಪ್ರಶ್ನೆ ಪತ್ರಿಕೆಯಲ್ಲಿ ಸಿಂಪಲಾಗಿ ಇಷ್ಟೇ ಕೇಳೋದು ಕರೆಂಟ್ ಅಫೇರ್ಸ್ನ. ಜಾಸ್ತಿ ವಿವರಣೆಯನ್ನು ಕೇಳ್ತಾ ಹೋಗಲ್ಲ ಕರೆಂಟ್ ಅಫೇರ್ಸಲ್ಲಿ. ಜಾಸ್ತಿ ವಿವರಣೆಯನ್ನು ನೀವು ತಿಳ್ಕೊಂತ ಹೋಗುವಂಥ ಅವಶ್ಯಕತೆಯೂ ಇಲ್ಲ. So current affairs most important ಯಾವ ರೀತಿಯಾಗಿ ಬರ್ತಾವೋ ಅಷ್ಟೇ ತಿಳಿಸ್ತಾ ಹೋಗ್ತೀನಿ. ನಿಮಗೆ ಇನ್ನೂ ಡೀಪಾಗಿ ಬೇಕಾದರೆ ಕಾಮೆಂಟ್ ಮಾಡಿ, ಅದರ ವಿವರಣೆಯೂ ಸಮೇತ ನಾನು ಹೇಳ್ತಾ ಹೋಗ್ತೇನೆ. ಈಗ ಯಾವ ಭಾರತೀಯ ಏನು ಇತಿಹಾಸ ಸೃಷ್ಟಿಸ್ತಾ ಏನು ಅಂತ ಅದ್ರ ಬೇಕಾದರೆ ಒಂದು ವಿವರಣೆಯನ್ನು ಹೇಳ್ತಾ ಹೋಗೋಣ. ಹಂಗೆ ಹೇಳ್ತಾ ಹೋದರೆ ಟೈಮ್ ಕಡಿಮೆ ಸಹ ಜಾಸ್ತಿ ಬೇಕಾಗುತ್ತೆ. ಅದರಿಂದ ಸ್ವಲ್ಪ ಇಂಪಾರ್ಟೆಂಟ್ ಕ್ವಶನ್ಗಳತ್ತ ಗಮನ ಕೊಡೋಣ ಅಂತ ನನ್ನ ಅಭಿಪ್ರಾಯ. ನೀವು ಕಾಮೆಂಟ್ ಮಾಡಿ ನೋಡೋಣ, ಅದೇ ರೀತಿಯಾಗಿ ನಾನು ವಿಡಿಯೋ ಮಾಡ್ತಾ ಹೋಗ್ತೀನಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ಸ್ ಬಿ, ಗೋಪಿ ತೋಟಕೂರ. ಈ ಗೋಪಿ ತೋಟಕೂರ ಎಂಬ ಭಾರತೀಯ ಮೊದಲ ಭಾರತೀಯ ಬಾಹ್ಯಾಕಾಶ ಪ್ರವಾಸಿಯಾಗುವ ಮೂಲಕ ಇತಿಹಾಸವನ್ನು ಸೃಷ್ಟಿಸಿದ್ದಾರೆ. ಹೆಸರು ಕೇಳಿದ್ರೆ ಗೋಪಿ ತೋಟಕೂರ. ಗೆಳೆಯರೆ, ನೆಕ್ಸ್ಟು ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ನೋಡಿ, ನೆನಪಲ್ಲಿಟ್ಕೊಳ್ಳಿ. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರ್ತಕ್ಕಂಥ R21 ಅಥವಾ ಮ್ಯಾಟ್ರಿಕ್ಸ್ ಎಂ ಅಂತವಂಥ ಲಸಿಕೆ, R21 R matrix M ಎನ್ನುವಂತಹ ಲಸಿಕೆಯನ್ನು ಯಾವ ಕಾಯಿಲೆಯ ತಡೆಗಟ್ಟುವಿಕೆಗಾಗಿ ಅಭಿವೃದ್ಧಿಪಡಿಸಲಾಯಿತೋ? ಯಾವ ಕಾಯಿಲೆಯನ್ನು ತಡೆಗಟ್ಟುವಿಕೆಗಾಗಿ ಅಭಿವೃದ್ಧಿಪಡಿಸಲಾಯಿತೋ ಅದು ಒಂದು ಲಸಿಕೆ. ಯಾರು? R21 ಅಥವಾ ಮ್ಯಾಟ್ರಿಕ್ಸ್ ಎಂ ಅಂತ ಕರಿತೀವಿ. ಆಪ್ಷನ್ಸ್ ನೋಡಿ, dengue, small pox, malaria, mumps ಅಂತ ಹೇಳಿದ್ರೆ ಗೆಳೆಯರೆ, ಇದಕ್ಕೆ ಸರಿಯಾದ ಉತ್ತರ, ಎಸ್, ಸರಿಯಾದ ಉತ್ತರ ಮಲೇರಿಯಾ. ಮಲೇರಿಯಾ ರೋಗವನ್ನು ತಡೆಗಟ್ಟಲು ಬಂದಂತಹ ಒಂದು ಲಸಿಕೆ ಯಾವುದು? R21 ಅಥವಾ ಮ್ಯಾಟ್ರಿಕ್ಸ್ ಅಂತ ನಾವು ಕರಿತೇವೆ. ಗೆಳೆಯರೆ, ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಕರೆಂಟ್ ಅಫೇರ್ಸ್ ಪ್ರಶ್ನೆಗಳನ್ನ ಅಪ್ಡೇಟ್ ಮಾಡ್ತಾ ಹೋಗ್ತೇನೆ. ಧನ್ಯವಾದಗಳು.